ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದೀಪುರದಲ್ಲಿ ಶ್ರೀಗುರು ದೊಡ್ಡಬಸವೇಶ್ವರ ಮಹಾಸ್ವಾಮಿಗಳ ನಲವತ್ತನೇ ಕಾರ್ತಿಕೋತ್ಸವ ಹಾಗೂ ಇಪ್ಪತ್ಮೂರನೇ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬಹಳ ಅದ್ದೂರಿಯಿಂದ ನೆರವೇರಿತು. ಈ ನಿಮಿತ್ತ ಕೊಪ್ಪಳ ವಿವಿಯ ಕುಲಪತಿಗಳಾದ ಮಾನ್ಯ ಶ್ರೀ ಬಿಕೆ ರವಿಯವರೊಡನೆ ಗಂಗಾವತಿಯ ಖ್ಯಾತ ಸಾಹಿತಿ ನಾಟಕಕಾರರಾದ ಶ್ರೀ ಎಸ್ ಪಿ ಪಾಟೀಲ್ ಗುಂಡೂರು ಅವರ ಧರ್ಮಪತ್ನಿ ಲೇಖಕಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ನಲವತ್ತೆಂಟು ಸಾಹಿತ್ಯ ಕೃತಿಗಳನ್ನು ರಚಿಸಿದವರು ಆದ ಡಾಕ್ಟರ್ ವಾಣಿಶ್ರೀ ಪಾಟೀಲ್ ಅವರಿಗೆ ಗುರು ಚರಂತಾರ್ಯ ಪ್ರಶಸ್ತಿ ನೀಡಿ ಪೂಜ್ಯ ಶ್ರೀ ಡಾಕ್ಟರ್ ಮಹೇಶ್ವರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.